ಹಲೋ.
ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ ಬಸವಕಲ್ಯಾಣ್ ಅವರಿಗೆ ಶ್ರೀ ಅಶೋಕ್ ರಾಜೋಳೆ ದಂಪತಿಗಳು ಪೂಜ್ಯಶ್ರೀಗಳನ್ನು ಗೌರವ ಸನ್ಮಾನ ನೆರವೇರಿಸಿದರು ಹಾಗೂ ತಮ್ಮ ಮಗಳ ಮದುವೆಯ ಆಮಂತ್ರಣ ಪತ್ರವನ್ನು ಪೂಜ್ಯ ಶ್ರೀಗಳಿಗೆ ದಂಪತಿಗಳಿರುವರು ನೀಡಿ ಮದುವೆಗೆ ಬರುವಂತೆ ಆಹ್ವಾನಿಸಿದರು. ಅದಲ್ಲದೆ ಪೂಜ್ಯರಿಂದ ದರ್ಶನಾಶೀರ್ವಾದ ಪಡೆದರು. ಶ್ರೀ ಅಶೋಕ್ ರಾಜೋಳೆ, ವರದಿಗಾರರು, ಸಂಯುಕ್ತ ಕರ್ನಾಟಕ ಕನ್ನಡ ದಿನಪತ್ರಿಕೆ. ಶ್ರೀ ಅಶೋಕ ರಾಜೋಳೆ ದಂಪತಿಗಳು ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ ಬಸವಕಲ್ಯಾಣ್ ಅವರಿಗೆ ಗೌರವ ಸನ್ಮಾನ ಮಾಡಿ.
ಅವರ ಮಗಳ ಮದುವೆಯ ಆಮಂತ್ರಣ ಪತ್ರಿಕೆಯನ್ನು ಪೂಜ್ಯರಿಗೆ ನೀಡಿ ಗೌರವಿಸಿದರು. ಮಗಳ ಮದುವೆಯ ಕಾರ್ಯಕ್ರಮಕ್ಕೆ ಬರಬೇಕಾಗಿ ಪೂಜ್ಯರಲ್ಲಿ ವಿನಂತಿಸಿಕೊಂಡು ಪೂಜ್ಯರಿಗೆ ಗೌರವ ಸನ್ಮಾನ ಮಾಡಿ ಪೂಜ್ಯರಿಂದ ದರ್ಶನಾಶೀರ್ವಾದ ಪಡೆದರು. ಸಂಯುಕ್ತ ಕರ್ನಾಟಕ ಪತ್ರಿಕೆಯ ವರದಿಗಾರರಾದ ಶರಣ ಶ್ರೀ ಅಶೋಕ್ ರಾಜೋಳೆ ದಂಪತಿಗಳು ನಾಡೋಜ ಪೂಜ್ಯಶ್ರೀ ಬಸವಲಿಂಗಪಟ್ಟದೇವರು ಅಧ್ಯಕ್ಷರು, ಅನುಭವ ಮಂಟಪ ಬಸವ ಕಲ್ಯಾಣ ಅವರಿಗೆ ಗೌರವ ಸನ್ಮಾನ ನೆರವೇರಿಸಿ ಪೂಜ್ಯರಿಂದ ದರ್ಶನಾಶೀರ್ವಾದ ಪಡೆದರು. ಶರಣಶ್ರೀ ಅಶೋಕ್ ರಾಜೋಳೆ, ವರದಿಗಾರರು, ಸಂಯುಕ್ತ ಕರ್ನಾಟಕ ಪತ್ರಿಕೆ ಹಾಗೂ ಪ್ರಾಚಾರ್ಯರು ಶ್ರೀ ಅಶೋಕ್ ರಾಜೋಳೆ ದಂಪತಿಗಳು ತಮ್ಮ ಮಗಳ ಮದುವೆಯ ಆಮಂತ್ರಣ ಪತ್ರಿಕೆಯನ್ನು ಪೂಜ್ಯರಿಗೆ ನೀಡಿ ಗೌರವ ಸನ್ಮಾನ ನೆರವೇರಿಸಿದರು. ಪೂಜ್ಯರು ಆಮಂತ್ರಣ ಪತ್ರಿಕೆಯನ್ನು ನೋಡುತ್ತಿರುವುದು ಅವರ ಮಗಳ ಮದುವೆಯ ಕಾರ್ಯಕ್ರಮಕ್ಕೆ ಬರಬೇಕೆಂದು ಪೂಜ್ಯರಲ್ಲಿ ವಿನಂತಿಸಿಕೊಂಡರು ಶರಣಶ್ರೀ ಅಶೋಕ್ ರಾಜೋಳೆ.